ಓಂ ದ್ರಾಂ ದತ್ತಾತ್ರೇಯಾಯ ನಮಃ. ದತ್ತಾತ್ರೇಯಾಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು ದತ್ತಾತ್ರೇಯರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ Datta dhaare ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. Datta dhaare ಯ ಕಾರ್ಯಕ್ರಮದಲ್ಲಿ ಅನೇಕ ವಿಧವಾದ ವಿಚಾರಧಾರೆಗಳು, ದತ್ತನ ವಿಚಾರಧಾರೆಗಳನ್ನು ತಿಳಿಸ್ಕೊಡ್ತಾ ಬಂದಿದ್ದೀನಿ. ಸಾಕಷ್ಟು ಜನಗಳಿಗೆ ಇದರಿಂದ ಪರಿಹಾರವೂ ಕೂಡ ಸಿಕ್ಕಿರೋದನ್ನು ಈಗ ಒಂದು ತಿಂಗಳಿಂದ ನೀವು ಅನುಭವ ಪಡ್ತಾ ಇದ್ದೀರ. ಈಗ ಇನ್ನು ಕೆಲವೇ ದಿನ ಮಹಾಶಿವರಾತ್ರಿ ಮಹೋತ್ಸವ ಎಂಟನೇ ತಾರೀಕು ಮತ್ತು ಒಂಬತ್ತನೇ ತಾರೀಕು ಬಹಳ ವಿಶೇಷವಾಗಿ ನಮ್ಮ ದತ್ತಪೀಠದಲ್ಲಿ ಆಚರಣೆ ಆಗ್ತಾ ಇದೆ. ಶತರುದ್ರಾಭಿಷೇಕ ಅಂತ ಹೇಳಿ, ಅಂದರೆ ನೂರು ಆವೃತ್ತಿಯಲ್ಲಿ ರುದ್ರವನ್ನು ಪಾರಾಯಣ ಮಾಡುವಂಥದ್ದು. ಹಾಗೆ ಆ ಸಂದರ್ಭದಲ್ಲಿ ಸತತವಾಗಿ ಗಂಗೆಯಿಂದ ದತ್ತಾತ್ರೇಯರಿಗೆ ಅಭಿಷೇಕ ಮಾಡುವಂತಹ ಒಂದು ವಿಶೇಷ. ಎರಡೂವರೆ ಗಂಟೆಗೆ ಒಂದು ಯಾಮ ಅಂತ ಹೇಳಿ ಕರೀತಾರೆ. ಒಂದೊಂದು ಯಾಮದಲ್ಲಿ ಹತ್ತೊಂದು ಹನ್ನೊಂದು ಹನ್ನೊಂದು ಸಲ ರುದ್ರ ಪಾರಾಯಣವನ್ನು ಮಾಡಿ ಆ ನಂತರ ದತ್ತಾತ್ರೇಯರಿಗೆ ನೈವೇದ್ಯ ಮತ್ತು ಅಭಿಷೇಕದ ನಂತರ ತೀರ್ಥ ಸ್ನಾನ ಮಾಡುವಂತಹ ಒಂದು ವ್ಯವಸ್ಥೆ. ದತ್ತಾತ್ರೇಯರಿಗೆ ಆರತಿ, ನೈವೇದ್ಯ, ಆನಂತರ ತೀರ್ಥ ಪ್ರಸಾದ ವಿತರಣೆ, ತೀರ್ಥ ಸ್ನಾನ ಇಲ್ಲಿ ಬಹಳ ವಿಶೇಷ. ಶುಕ್ರವಾರ ಪ್ರಾತಃ ಕಾಲ ನಾಲ್ಕೂವರೆ ಗಂಟೆಗೆ ಪ್ರಾರಂಭ ಆಗುವಂತಹ ಪಂಚಾಮೃತಾಭಿಷೇಕದ ನಂತರದ ರುದ್ರಾಭಿಷೇಕ ಒಂಬತ್ತನೇ ತಾರೀಕು ಬೆಳಗಿನ ಜಾವ ಐದು ಗಂಟೆವರೆಗೂ ಕೂಡ ಸತತವಾಗಿ ನಡೀತಾ ಬರುತ್ತೆ. ಪ್ರತಿ ಎರಡೂವರೆ ಗಂಟೆಗಳಿಗೂ ಕೂಡ ತೀರ್ಥ ತೀರ್ಥ ಸ್ನಾನ ಇಲ್ಲಿ ಇರುತ್ತೆ. ಏನಪ್ಪ ಇದರ ವಿಶೇಷ ಅನ್ನೋದನ್ನು ತಿಳ್ಕೊಳ್ಳೋಣ. ಹಾಗೆ ಹತ್ತು ಯಾಮಗಳು ಸಂಪೂರ್ಣ ಆದಮೇಲೆ ಮತ್ತೆ ದತ್ತಾತ್ರೇಯರಿಗೆ ಅಭಿಷೇಕ ಅಲಂಕಾರಾದಿಗಳಾಗತ್ತೆ. ಜೊತೆಯಲ್ಲಿ ಆದಿತ್ಯಾದಿ ನವಗ್ರಹ ಪುರಸ್ಸರ ರುದ್ರ ಹೋಮ ಶನಿವಾರ ನಡೆಯುವಂಥದ್ದು. ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ಶನೈಶ್ಚರನ ಬಾಧೆಗಳೇನಿದ್ರೂ ಕೂಡ ಶಿವನ ಆರಾಧನೆ ಮೂಲಕ ಪರಿಹಾರ ಆಗತ್ತೆ ಅಂತ. ಹಾಗೆ ಶಿವನ ಆರಾಧನೆಯಿಂದ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತವಾಗತ್ತೆ ಅಂತ. ಈಗ ನಾವೆಲ್ಲರೂ ಏನು ಹೇಳ್ತೀವಿ, ಸಾಹುಕಾರ ಯಾರಾದರೂ ಇದ್ದರೆ ನೋಡಪ್ಪ ಅವನು ಕಲಿಯುಗದ ಕುಬೇರ ಅಂತ. ಈ ಕುಬೇರ ಕುಬೇರ ಅನ್ನೋ ಹೆಸರನ್ನು ಪಡ್ಕೊಂಡು ಮಹಾಲಕ್ಷ್ಮಿಯ ಸಾನ್ನಿಧ್ಯವನ್ನು, ಮಹಾಲಕ್ಷ್ಮಿಗೆ ಕುಬೇರನ ಪೂಜೆ ಮಾಡಿದ್ರೆ ಮಹಾಲಕ್ಷ್ಮಿ ಅನುಗ್ರಹ ಮಾಡ್ತಾಳೆ ಅನ್ನೋ ಮಟ್ಟಿಗೆ ಬೆಳೆದಂತಹದ್ದು ಹೇಗೆ ಅಂತಂದರೆ ಶಿವನ ಆರಾಧನೆಯಿಂದ. ಶಿವನ ಒಂದು ಸಾನ್ನಿಧ್ಯದಲ್ಲಿ ಅಖಂಡ ದೀಪವನ್ನು ಬೆಳಗಿಸ್ತಾ ಆ ದೀಪ ಒಂದು ಚೂರು ಶಾಂತವಾಗದೆ ನೋಡಿಕೊಂಡಿದ್ದರ ಪರಿಣಾಮವಾಗಿ ಕುಬೇರ ಕುಬೇರ ಆದ ಅಂತ ಹೇಳ್ತಾರೆ ಪುರಾಣದಲ್ಲಿ. ಇನ್ನು ರಾವಣನ ಭಕ್ತಿಯನ್ನು ನೀವೆಲ್ಲ ಕೇಳೇ ಇದ್ದೀರಿ. ಆ ರಾವಣನ ಭಕ್ತಿಗೆ ಮೆಚ್ಚಿ ತನ್ನ ಆತ್ಮಲಿಂಗವನ್ನೇ ಶಿವ ಪ್ರದಾನ ಮಾಡ್ದ ಅಂತ, ಶಿವ ಸಮಾನ್ ಧಾತನೈ ಅಂತ ಹೇಳ್ತಾರೆ. ಅಂತಹ ಶಿವನ ಆರಾಧನೆಯಿಂದ ನಮ್ಮ ಮನೆಯಲ್ಲಿರತಕ್ಕಂತಹ ಸಕಲ ದೋಷಗಳು ಕೂಡ ನಿವಾರಣೆ ಆಗೋದರಲ್ಲಿ ಸಂದೇಹವೇ ಇಲ್ಲ. ಆ ದೋಷ ನಿವಾರಣೆ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ, ಟಿ ವಿ ಮುಂದೆ ಕೂತ್ಕೊಂಬಿಟ್ಟು ಬೆಳಗ್ಗೆಯಿಂದ ರಾತ್ರಿವರೆಗೂ ಜಾಗರಣೆ ಮಾಡಿದೆ ಅಂತ ಹೇಳ್ಕೊಂಡ್ರೇನಾ, ಅಥವಾ ಬರೀ ರಾತ್ರಿ ಹನ್ನೊಂದು ಗಂಟೆಯಿಂದ ಎರಡು ಗಂಟೆವರೆಗೂ ಎದ್ದಿದ್ಬಿಟ್ಟು ಹನ್ನೊಂದು ಗಂಟೆಗೆ ಮುಂಚೆ ನಿದ್ದೆ, ಎರಡು ಗಂಟೆ ಆದಮೇಲೆ ನಿದ್ದೆ ಮಾಡಿದ್ರೆ ಸರಿನಾ? ಶಿವರಾತ್ರಿ ಹೇಗೆ ಶಿವರಾತ್ರಿ ಆಚರಣೆ ಅಂತಂದರೆ, ಶಿವರಾತ್ರಿಯ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿರುವಂಥದ್ದು ಮನೆಯಲ್ಲಿ ಶುದ್ಧೀಕರಣ ಮಾಡಿಕೊಂಡು ಭಗವಂತನ ಸಾನ್ನಿಧ್ಯ, ನಿಮ್ಮ ಮನೆಯಲ್ಲಿ ದೇವರ ಕೋಣೆಯಲ್ಲಿ ದೀಪವನ್ನು ಹಚ್ಚಿ ಶಿವಲಿಂಗ ಇದ್ದರೆ ಶಿವನಿಗೆ ಅಭಿಷೇಕವನ್ನು ಮಾಡಿ. ಗಂಗೆಯನ್ನು ತಲೆಯಲ್ಲಿ ಧಾರಣೆ ಮಾಡಿಕೊಂಡಿದ್ದಾನೆ ಭಗವಂತ, ಆದರೂ ಕೂಡ ಅವನಿಗೆ ಗಂಗಾಭಿಷೇಕವನ್ನು ಮಾಡಿದ್ರೆ ಅದಕ್ಕಿಂತ ಬಹಳ ವಿಶೇಷ ಫಲ ಬೇರೆ ಸಿಗೋದಿಲ್ಲ. ಅಂತಹ ಶಿವನಿಗೆ ಒಂದು ಪೂಜೆಯನ್ನು ಮಾಡಿ ನಮ್ಮ ದತ್ತಪೀಠಕ್ಕೆ ಬನ್ನಿ. ಸಾವಿರಾರು ದೇವಾಲಯಗಳಲ್ಲಿ ವಿಜೃಂಭಣೆಯಿಂದ ಶಿವ ಆ ಶಿವರಾತ್ರಿಯ ಮಹೋತ್ಸವವನ್ನು ಆಚರಣೆ ಮಾಡ್ತಾರೆ. ಸಂಧ್ಯಾಕಾಲ ನಾಲ್ಕು ಯಾಮಗಳಲ್ಲಿ ಪೂಜೆಯನ್ನು ಮಾಡ್ತಾರೆ. ಇಲ್ಲಿ ಮಾಡುವಂತಹ ಪೂಜೆ ನೀವಿನ್ನೆಲ್ಲೂ ನೋಡೋಕ್ಕೆ ಸಾಧ್ಯ ಇರೋದಿಲ್ಲ. ಯಾಕಂದರೆ ಇದು ಸುಮಾರು ನೂರ ಇಪ್ಪತ್ತು ವರ್ಷಗಳಿಂದ ಆಚರಣೆ ಮಾಡ್ಕೊಂಬರ್ತಾ ಇರುವಂತಹ ಪದ್ಧತಿ. ಏನು ಅಂದರೆ, ಪ್ರಾತಃ ಕಾಲ ಮಹಾನ್ಯಾಸಪೂರ್ವಕವಾಗಿ ಪಂಚಾಮೃತ ಅಭಿಷೇಕ ದತ್ತಾತ್ರೇಯರಿಗೆ ನಡೆಯುತ್ತೆ. ಅದಾದ ನಂತರ ರುದ್ರಾಭಿಷೇಕ. ಪ್ರತಿ ಒಂದು ಯಾಮದಲ್ಲಿ ಹನ್ನೊಂದು ರುದ್ರಪಾರಾಯಣ, ಹನ್ನೊಂದು ಇಂಟು ಹತ್ತು ಅಂತಂದರೆ ನೂರ ಹತ್ತು ರುದ್ರಪಾರಾಯಣ, ಅಂದರೆ ನೂರ ಎಂಟು ಸಂಖ್ಯೆಯಲ್ಲಿ ರುದ್ರಪಾರಾಯಣ ಆದರೆ ಶತರುದ್ರಾಭಿಷೇಕ ಅಂತ ಹೇಳಿ ಕರೀತಾರೆ. ಅಂತಹ ಶತರುದ್ರ ಪಾರಾಯಣದ ಸಲುವಾಗಿ ಒಂದು ರುದ್ರ ಹೋಮವನ್ನು ಆಚರಣೆ ಮಾಡೋದು ಬಹಳ ವಿಶೇಷವಾದ ಒಂದು ಕಾರ್ಯಕ್ರಮ ನಮ್ಮ ಸಾನ್ನಿಧ್ಯದಲ್ಲಿ ನಮ್ಮ ಗುರು ಮಹಾರಾಜರು ಕ್ರೋಢೀಕರಿಸಿಕೊಟ್ಟಿರುವಂಥದ್ದು. ಇಲ್ಲಿ ಬಂದಾಗ ಹೇಗೆ ಬರಬೇಕು, ನೀವು ಏನಕ್ಕೆ ಬರಬೇಕು ದತ್ತಪೀಠಕ್ಕೆ ಅನ್ನೋದನ್ನು ಇವತ್ತು ನಾನು ತಿಳಿಸ್ತೀನಿ. ದತ್ತನ ಮಹತ್ವ ಏನು ಅಂತ. ಆದೌ ಬ್ರಹ್ಮ ಮಧ್ಯೇರ್ವಿಷ್ಣುರಂತ್ಯದೇವ ಸದಾಶಿವ ಮೂರ್ತಿತ್ರಯಸ್ವರೂಪಾಯ Dattatreya ನಮೋಸ್ತುತೆ ಅಂತ. ಆದಿಯಲ್ಲಿ ಬ್ರಹ್ಮನ ರೂಪ, ಮಧ್ಯದಲ್ಲಿ ವಿಷ್ಣುವಿನ ರೂಪ, ಕೊನೆಯಲ್ಲಿ ಶಿವನ ರೂಪವನ್ನು ಧಾರಣೆ ಮಾಡಿದ್ದಾನೆ. ಶಿವ ಅಂತಂದರೆ ಅಲ್ಲಿ ಶಿವ ನಾಗಾಭರಣ ಸರ್ಪಭೂಷಿತನಾಗಿರ್ತಾನೆ ಶಿವ.
ಮತ್ತು ವಿಷ್ಣು ಅಂತಂದರೆ ಶಂಖಚಕ್ರ ಗದಾಧಾರಿಯಾಗಿರ್ತಾನೆ. ಶಂಖ ಅಂತಂದರೆ ನಿಧಿಯ ಸ್ವರೂಪ, ಹಾಗೆ ಚಕ್ರ ಅಂತಂದರೆ ಸುದರ್ಶನ ಚಕ್ರ ನಮ್ಮನ್ನು ಕಾಪಾಡೋದಕ್ಕೆ ಸದಾ ಕಾಲ ಇರುವಂಥದ್ದು. ಇನ್ನು ಜಪಮಾಲೆಯನ್ನು ಕಮಂಡಲವನ್ನು ಧರಿಸಿರ್ತಾನೆ. ಜಪಮಾಲೆ ಜ್ಞಾನದ ಸಂಕೇತ, ಸರಸ್ವತಿ ದೇವಿಯ ಸಂಕೇತ, ಬ್ರಹ್ಮಸ್ವರೂಪ. ಬ್ರಹ್ಮನ ಒಂದು ಆಜ್ಞೆಯಂತೆ ಸರಸ್ವತಿ ದೇವಿ ವಿದ್ಯೆಯನ್ನು ಪ್ರದಾನ ಮಾಡ್ತಾಳೆ ಅಂತ ನಿಮಗೆಲ್ಲ ಗೊತ್ತಿದೆ. ಇನ್ನು ಜೋಳಿಗೆಯನ್ನು ಹಾಕ್ಕೊಂಡಿರುವಂತಹ ಏಕೈಕ ವ್ಯಕ್ತಿ, ಏಕೈಕ ದೈವ ಅಂತಂದರೆ ಅದು ದತ್ತಾತ್ರೇಯರು. ಏನಕ್ಕೆ ಜೋಳಿಗೆಯನ್ನು ಹಾಕ್ಕೊಳ್ತಾರೆ? ಅವರಿಗೆ ಜೋಳಿಗೆ ಹಾಕ್ಕೊಳ್ಳೋ ಅವಶ್ಯಕತೆ ಏನಿದೆ ಅಂತಂದರೆ, ಅವರು ಅತ್ರಿ ಮಹರ್ಷಿಗಳ ಆಶ್ರಮಕ್ಕೆ ಬಂದು ಅಲ್ಲಿ ಮಕ್ಕಳಾಗಿ ಜನನ ತಾಳ್ತಾರೆ. ಜನನ ತಾಳದ ಮೇಲೆ ಬ್ರಹ್ಮದೇವ ಚಂದ್ರಲೋಕಕ್ಕೆ ಹೊರಡ್ತಾನೆ, ಚಂದ್ರನ ಸ್ವರೂಪವನ್ನು ಕ ಪಡ್ಕೊಳ್ತಾನೆ. ಚಂದ್ರನೇ ಬ್ರಹ್ಮದೇವ, ಬ್ರಹ್ಮದೇವನೇ ಚಂದ್ರನಾಗ್ತಾನೆ. ಇನ್ನು ದೂರ್ವಾಸ ಮಹಾಮುನಿ, ಶಿವನ ಅಂಶದಲ್ಲಿ ದೂರ್ವಾಸ ಮಹಾಮುನಿ ಹುಟ್ಟಿ ಅವರು ತಪಸ್ಸಿಗೆ ಹೋಗ್ತಾರೆ. ಮೂರು ಜನರು ಏಕೀಭವಿಸಿಕೊಂಡು ನಮ್ಮ ಶಕ್ತಿಯನ್ನೆಲ್ಲ ಇವನಿಗೆ ಕೊಡ್ತೀವಿ ಅಂಥೇಳಿ ಅವರ ಶಕ್ತಿಯನ್ನು ವಿಷ್ಣು ಸ್ವರೂಪದಲ್ಲಿರುವಂತಹ ದತ್ತಾತ್ರೇಯರಿಗೆ ಕೊಡ್ತಾರೆ. ದತ್ತಾತ್ರೇಯರು ಮನೆಯಲ್ಲಿ ಬೆಳೀತಾ ತಂದೆ ತಾಯಿಗಳಿಗೆ ಬಹಳ ಸಂತೋಷವಾದ ಸೇವೆಯನ್ನು ಮಾಡ್ತಾ ಉಪನಯನವನ್ನು ಮಾಡಿಕೊಳ್ತಾರೆ. ಉಪನಯನ ಆದಂತಹ ಸಂದರ್ಭದಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಮೊದಲನೇದಾಗಿ ತಾಯಿ ಬಳಿ ಭವತಿ ಭಿಕ್ಷಾನ್ ದೇಹಿ ಅಂತ ಬೇಡಬೇಕು ಅಂತ ಹೇಳ್ತಾರೆ. ಆ ರೀತಿ ಭಿಕ್ಷೆಯನ್ನು ಬೇಡಿದಾಗ ತಾಯಿ ಉಪನಯನದ ಸಂದರ್ಭದಲ್ಲಿ ಭಿಕ್ಷೆಯನ್ನು ಹಾಕ್ತಾಳೆ. ಅದಾದ ನಂತರ ಹನ್ನೆರಡು ವರ್ಷಗಳ ಕಾಲ ನೀನು ಭಿಕ್ಷೆಯನ್ನು ಬೇಡ್ತಾ ವಿದ್ಯಾರ್ಜನೆಯನ್ನು ಮಾಡ್ತಾ ಪ್ರಪಂಚದ ಜ್ಞಾನವನ್ನು ಪಡ್ಕೋ ಅಂತ ಹೇಳೋದು ನಮ್ಮ ಭಾರತೀಯ ಸಂಸ್ಕೃತಿ. ಅದು ಗುರುಕುಲ ವಾಸ ಅಂತ ಹೇಳ್ತಾರೆ. ಗುರುಗಳ ಸಾನ್ನಿಧ್ಯದಲ್ಲಿ ಗುರುಗಳು ಎಲ್ಲೆಲ್ಲಿ ಓಡಾಡ್ತಾ ಇರ್ತಾರೋ ಅಲ್ಲೆಲ್ಲ ಅವರ ಜೊತೆಯಲ್ಲಿ ಹೋಗಿ ಪ್ರಪಂಚ ಜ್ಞಾನವನ್ನು ಪಡ್ಕೊಳ್ಳೋದಲ್ಲದೆ ಗುರುವಿನ ಶಕ್ತಿಯನ್ನು, ಗುರುವಿನಿಂದ ಬುದ್ಧಿಯನ್ನು, ಉಪದೇಶವನ್ನು ಪಡ್ಕೊಂಡು ಆನಂತರ ಮನೆಗೆ ಬಾ ಅಂತ ಹೇಳ್ತಾರೆ. ಪೂರ್ತಿ ಕಲ್ತಾದ್ಮೇಲೆ ಗುರುಗಳ ಅನುಗ್ರಹ ಪಡ್ಕೊಂಡು ವಿವಾಹಾದಿಗಳು ಮಂಗಳ ಕಾರ್ಯಗಳನ್ನು ಮಾಡ್ತಾ ನೀನು ಸಂಸಾರಸ್ಥನಾಗು ಅಂತ ಹೇಳೋದು ನಮ್ಮ ಸಂಸ್ಕೃತಿ. ಇಲ್ಲಿ ಏನಾಗುತ್ತೆ, ಅತ್ರಿ ಮಹರ್ಷಿಗಳ ತಪೋವನದಲ್ಲಿ ಬೆಳೀತಾ ಇರುವಂತಹ ದತ್ತಾತ್ರೇಯರು ಮುಂಜಿಯ ಸಂದರ್ಭ, ಉಪನಯನ ಸಂದರ್ಭದಲ್ಲಿ ತಾಯಿ ಭಿಕ್ಷೆಯನ್ನು ಕೊಟ್ಟಾಗ ಆ ಜೋಳಿಗೆಯನ್ನು ಹಾಕ್ಕೊಳ್ತಾರೆ. ಜೋಳಿಗೆಯನ್ನು ಹಾಕ್ಕೊಂಡು, ಅಮ್ಮ ಇವತ್ತಿನಿಂದ ನನಗೆ ಭಿಕ್ಷೆ ಬೇಡು ಅಂತ ನೀನು ಆಜ್ಞೆ ಮಾಡಿದ್ಯಾ, ನಾನು ಭಿಕ್ಷೆಯನ್ನು ಬೇಡ್ತಾ ಹೋಗ್ತೀನಿ, ನೀನು ನಮ್ಮ ಮನೆಯಲ್ಲಿದ್ದು ಮದುವೆ ಮಾಡಿಕೊಂಡು ನಮಗೆ ಮಕ್ಕಳಾಗೋ ಅಂತೆ ಮಾಡ್ತೀಯಾ ಅಂತೆಲ್ಲ ನಾವು ಯೋಚನೆ ಮಾಡಿದ್ವಿ, ನೀನು ನೋಡಿದ್ರೆ ಹೀಗಿದೆಯಲ್ಲ ಅಂದಾಗ ನನಗೆ ಜ್ಞಾನ ಅನ್ನುವಂತಹ ಒಂದು ಸುಂದರವಾದ ಕನ್ಯೆಯ ಜೊತೆ ವಿವಾಹ ಆಗೋಗಿದೆ, ನಾನು ಇನ್ಯಾವ ವಿವಾಹವನ್ನು ಮಾಡಿಕೊಳ್ಳಾರೆ, ನನಗೆ ಭೂಮಿಯಲ್ಲಿರುವಂತಹ ಎಲ್ಲ ಹೆಣ್ಣು ಮಕ್ಕಳು ಕೂಡ ನಿನ್ನ ಸ್ವರೂಪ ಮಾತೆಯ ಸ್ವರೂಪವೇ ಆಗಿರ್ತಾರೆ ಅಂತ ಹೇಳಿ ದತ್ತಾತ್ರೇಯರು ಭಿಕ್ಷೆಗಾಗಿ ಹೊರಡ್ತಾರೆ. ಸ್ವಲ್ಪ ದಿನ ಹೋಗಿ ತಪಸ್ಸನ್ನು ಆಚರಣೆ ಮಾಡ್ತಾರೆ. ಸಮುದ್ರದ ಮಧ್ಯಭಾಗದಲ್ಲಿ ಹೋಗಿ ತಪಸ್ಸನ್ನು ಆಚರಣೆ ಮಾಡಿ ಷಟ್ಚಕ್ರಗಳನ್ನು ಅಧೀನದಲ್ಲಿಟ್ಕೊಂಡು ಆನಂತರ ಆ ಒಂದು ಜ್ಞಾನ ಲೋಕದಲ್ಲಿ ತೇಲಾಡ್ತಾ ಪ್ರಪಂಚದಲ್ಲಿ ಬಾಲೋನ್ಮತ್ತ ಪಿಶಾಚವೇಷ ರೂಪಾಯ ಅಂತ ಬಾಲಕರಿಗೆ ಬಾಲಕರಾಗಿ, ಉನ್ಮತ್ತರಿಗೆ ಅಂದರೆ ಅಹಂಕಾರಿಗಳಿಗೆ ಅಹಂಕಾರಿಯಾಗಿ, ಈ ಪಿಶಾಚ ಬಾಧೆಗಳಿಗೆ ಪಿಶಾಚ ರೂಪವನ್ನೇ ಧಾರಣೆ ಮಾಡ್ತಾ ಎಲ್ಲಂದರಲ್ಲೇ ಓಡಾಡ್ತಾ ಇರ್ತಾರೆ. ಆಗ ಅವರನ್ನು ಅರಸ್ಕೊಂಡು ಬಂದಂತಹ ಅನೇಕ ಭಕ್ತರು, ಅದರಲ್ಲಿ ಕಾರ್ತವೀರ್ಯಾರ್ಜುನ ಅಂತ ಹೇಳ್ತಾರೆ. ಹಾಗೆ ದೇವೇಂದ್ರನಿಗೆ ಕೂಡ ದತ್ತಾತ್ರೇಯರು ಫಲವನ್ನು ಕೊಡ್ತಾರೆ. ದತ್ತನಿಗೆ ಭಿಕ್ಷೆ ಸಮರ್ಪಣೆ ಮಾಡೋದು ನಮ್ಮೆಲ್ಲರ ಒಂದು ಸೌಭಾಗ್ಯ. ಆ ಜೋಳಿಗೆಯನ್ನು ಧರಿಸಿರುವಂತಹ ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ ತ್ರಿಶೂಲಪಾಣಿ ಬಂದ ಅಂತ ದೇವದತ್ತ ಅಂತ ಹೇಳಿ ಅವನನ್ನು ಕರೀತಾರೆ. ಅಂತಹ ದತ್ತನಿಗೆ ಭಿಕ್ಷೆಯನ್ನು ಸಮರ್ಪಣೆ ಮಾಡಬೇಕು ಅಂತ. ಈಗ ಜನರಲ್ಲಾಗಿ ಎಲ್ಲರೂ ಹೇಳ್ತಾರೆ, ಯಾರಾದರೂ ದಾರಿಯಲ್ಲಿ ಭಿಕ್ಷೆ ಭಿಕ್ಷುಕರು ಹೋಗ್ತಾ ಇದ್ದರೆ ಅವ್ರಿಗೇನಾದರೂ ಕೊಡಿ, ನಿಮ್ಮ ಕರ್ಮ ಕಳೆಯುತ್ತೆ ಅಂತ ಹೇಳ್ತಾರೆ. ಜ್ಯೋತಿಷಿಗಳು ಹೇಳ್ತಾರೆ. ಮತ್ತು ಒಂದು ಸಾಕಷ್ಟು ಸಾಮಾಜಿಕ ಜಾಲತಾಣದಲ್ಲಿ ನಾವು ನೋಡ್ತಾ ಇರ್ತೀವಿ, ನಾವು ಅನಾಥರನ್ನು ಕಾಪಾಡ್ತಾ ಇದ್ದೀವಿ, ಮನೆಯಲ್ಲಿ ಮನೆ ಮಠ ಇಲ್ಲದೆ ಇರೋರಿಗೆ ಊಟವನ್ನು ಕೊಡಿಸ್ತಾ ಇದ್ದೀವಿ, ನಾವು ಫ್ರೀ ಅನ್ನದಾನವನ್ನು ಮಾಡ್ತಾ ಇದ್ದೀವಿ, ಇದೆಲ್ಲ ಹೇಳ್ತಾ ಬರ್ತಾರೆ. ಯಾಕೆ ಹೇಳ್ತಾರೆ ಅಂತಂದರೆ ಆ ಭಿಕ್ಷುಕರಿಗೆ ನಾವು ದಾನವನ್ನು ಕೊಡೋದ್ರಿಂದ ನಮ್ಮ ಕರ್ಮ ಕಳೆಯುತ್ತೆ ಅಂತ. ಇನ್ನಂಥದ್ದು ಮಹಾ ತಪಸ್ವಿಯಾಗಿರ್ತಕ್ಕಂತಹ ಆದಿಗುರುವಾಗಿರ್ತಕ್ಕಂತಹ ದತ್ತಾತ್ರೇಯರಿಗೆ ನಾವು ಭಿಕ್ಷೆಯನ್ನು ಕೊಡೋದ್ರ ಅರ್ಥ ದತ್ತಾತ್ರೇಯರಿಗೆ ಊಟ ಕೊಡ್ತೀವಿ ಅಂತಲ್ಲ. ದತ್ತಾತ್ರೇಯರು ನಮಗೆ ಊಟವನ್ನು ಕೊಡೋದಕ್ಕಾಗಿ ಬರುವಂತಹ ಅಡ್ಡಿ ಆತಂಕಗಳೇನಿದೆ ಅಂದರೆ ಜೀವನದಲ್ಲಿ ನಾವು ಸುಖಮಯವಾಗಿ ಜೀವನ ನಡೆಸೋದಕ್ಕೆ ಅಡ್ಡಿ ಆತಂಕಗಳೇನು? ಪಿತೃದೋಷ, ಸರ್ಪದೋಷ, ಸ್ತ್ರೀ ಶಾಪ, ದೇವತಾ ಕೋಪ ಇತ್ಯಾದಿ ಇತ್ಯಾದಿ ಅನೇಕ ಹೇಳ್ತಾ ಹೋಗ್ತಾ ಇರ್ತಾರೆ. ಮಹಾರ್ಬುದ ದೋಷ ಅಂತ ಹೇಳ್ತಾರೆ. ಮನೆ ಮೇಲೆ ಬೇರೆ ಏನಾದರೂ ಕೆಟ್ಟ ದರ್ಶನಗಳಾದರೆ ಅದನ್ನು ಮಹಾರ್ಬುದ ದೋಷ ಅಂತೆಲ್ಲ ಹೇಳ್ತಾರೆ ಜ್ಯೋತಿಷ್ಯ. ಆ ದೋಷಗಳು ಅನೇಕಾನೇಕ ದೋಷಗಳು ಅಂತ. ಆ ದೋಷಗಳ ನಿವಾರಣೆ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ ಕೇವಲ ದತ್ತಾತ್ರೇಯರಿಗೆ ಭಿಕ್ಷೆಯನ್ನು ಸಮರ್ಪಣೆ ಮಾಡೋದ್ರಿಂದ.
ನಾನು ಕೋಟಿ ಕೋಟಿ ಕೊಟ್ಟು ಜ ಜಪ ಮಾಡಿಸ್ತೀನಿ, ಹೋಮ ಮಾಡಿಸ್ತೀನಿ, ಹವನ ಮಾಡಿಸ್ತೀನಿ ಅಂಥ ಅವಶ್ಯಕತೆಗಳೇ ಇರೋದಿಲ್ಲ. ನಮಗೆ ಬೇಕಾಗಿರೋದೇನು? ದತ್ತನಿಗೆ ಭಿಕ್ಷೆಯನ್ನು ಸಮರ್ಪಣೆ ಮಾಡಬೇಕು. ಹೇಗೆ ಭಿಕ್ಷೆ ಸಮರ್ಪಣೆ ಮಾಡಬೇಕು ಅಂತಂದರೆ, ನಾವು ತಿನ್ನುವಂತಹ ಪದಾರ್ಥಗಳು, ಅಕ್ಕಿ, ಬೇಳೆಗಳು, ಕಾಳುಗಳು, ಎಣ್ಣೆ, ತುಪ್ಪ ಇತ್ಯಾದಿ ಅನೇಕ ಪದಾರ್ಥಗಳನ್ನು ನಾವು ನಿತ್ಯ ಉಪಯೋಗಿಸ್ತಾ ಇರ್ತೀವಿ. ಆ ಉಪಯೋಗಿಸುವಂತಹ ಪದಾರ್ಥಗಳನ್ನು ಮನೆಗೆ ಹೊಸದಾಗಿ ತಂದಿಟ್ಕೋಬೇಕು. ನಾವು ಬಳಸಿರೋದೇ ಅಕ್ಕಿ ಡಬ್ಬದಲ್ಲಿರೋ ಅಕ್ಕಿ ತೊಗೊಂಡು ಹಾಕು. ಸಾಕಷ್ಟು ಜನ ಮಡ್ಲಕ್ಕಿ ಕೊಡಿ ಅಮ್ಮನಿಗೆ ಅಂತಂದರೆ ಏನು ಮಾಡ್ತೀರಿ ಅಂದರೆ, ಮನೇಲಿ ನಾವು ಉಪಯೋಗಿಸ್ತಾ ಇರೋಂತಹ ಅಕ್ಕಿನೇ ಎರಡು ಸೇರು ಹಾಕ್ಕೊಳ್ತೀರಿ, ಉಪಯೋಗಿಸೋಂತಹ ಬೆಲ್ಲನೇ ಇಟ್ಕೊಳ್ತೀರಿ, ಬಳೆ ಯಾವ್ದಾದ್ರು ಯಾರು ಕೊಟ್ಟಿದ್ರೆ ಆ ಬಳೆನ ತೊಗೊಂಬಂದು ಇಟ್ಕೊಂಡ್ಬಿಡ್ತೀರಿ. ಅದಲ್ಲ, ನಾವು ಹೊಸದಾಗಿ ತಂದಾಗ ನಮ್ಮ ಒಂದು ಕಾಯಕದಿಂದ, ಅಂದರೆ ನಾವೇನು ಜೀವನದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿ ಸ ಆರ್ಜನೆ ಮಾಡಿರ್ತೀವೋ ಅದನ್ನು ಕಾಯ ವಾಚ ಮನಸ ತನು ಮನ ಧನ ಅಂತಾರೆ. ಅಂತಹ ಧನವನ್ನು ಉಪಯೋಗಿಸಿ ನಾವು ತಂದಾಗ ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಳ್ಳುವಂತಹ ಒಂದು ಅರ್ಥ. ಹಾಗೆ ಭಿಕ್ಷೆಗೆ ಏನು ಪದಾರ್ಥ ತರಬೇಕು ಅಂತಿರೋ ಕನಿಷ್ಠ ಒಂಬತ್ತು ಪದಾರ್ಥಗಳಿರಬೇಕು. ನವಧಾನ್ಯಗಳಲ್ಲ, ನವಧಾನ್ಯಗಳನ್ನು ಹೊರತುಪಡಿಸಿ ನವಧಾನ್ಯಗಳು ಬೇಕಾದ್ರೆ ಅದರಲ್ಲಿ ಸೇರಿಕೊಳ್ಳಿ. ಅದಲ್ದಿರ ಅಕ್ಕಿ, ಬೇಳೆ, ಎಣ್ಣೆ, ತುಪ್ಪ, ಸಕ್ಕರೆ ಈ ರೀತಿ ಒಂಬತ್ತು ಪದಾರ್ಥಗಳನ್ನು ತಂದು ಕನಿಷ್ಠ ಒಂಬತ್ತು, ಅದರ ಮೇಲೆ ನಿಮ್ಮ ಶಕ್ತಿ ಅನುಸಾರ ಸಾಲ ಮಾಡಿ ತರಬೇಕು ಅಂತಲ್ಲ, ನಮ್ಮ ಶಕ್ತಿ ಏನಿದೆ ಅದು ಅದನ್ನು ತಂದು ಮನೆಯಲ್ಲಿ ಹಿಂದಿನ ದಿನವೇ ಇಡಬೇಕು. ಮಾರನೇ ದಿನ ಬೆಳಗ್ಗೆ, ಶಿವರಾತ್ರಿಯ ದಿನ ಬೆಳಗ್ಗೆ ತಲೆಗೆ ಸ್ನಾನ ಮಾಡಿಕೊಂಡು ನೀವು ಮನೆಯಲ್ಲಿ ಆರಾಧನೆಯನ್ನು ಮಾಡಿ, ದೇವತಾ ಆರಾಧನೆಗಳನ್ನು ಮಾಡಲೇಬೇಕು, ಮನೆಯಲ್ಲಿ ದೀಪವನ್ನು ಹಚ್ಚಲೇಬೇಕು. ನಿಮ್ಮ ಮನೆಯ ದೇವರಿಗೆ ಪೂಜೆಯನ್ನು ಮಾಡಿಕೊಂಡು ಆನಂತರ ನಿಮಗೇನಾದರೂ ಉಪಹಾರ ತೊಗೋಬೇಕು ಅನ್ಸಿದ್ರೆ, ಕಾಫಿ ಕುಡಿಬೇಕು ಅನ್ಸಿದ್ರೆ ಎಲ್ಲ ತೊಗೊಳ್ಳಿ. ಏನೂ ಇಲ್ದಿರ ಖಾಲಿ ಹೊಟ್ಟೆಲಿ ಬರಬೇಕಾ? ಆ ರೀತಿ ಏನೂ ಇಲ್ಲ. ಆದಮೇಲೆ ಒಂದು ಬಿಳಿಯ ಹೊಸ ಬಟ್ಟೆಯನ್ನು ತಗೊಂಡು ದೇವರ ಮುಂದೆ ಹರಡಬೇಕು. ನಿಮ್ಮ ಮನೆಯ ದೇವರ ಮುಂದೆ ಹರಡಿ ಅದಕ್ಕೆ ಅರಿಶಿನ ಕುಂಕುಮ ಪೂಜೆ ಮಾಡಬೇಕು. ಇದು ನಮ್ಮ ಜೀವನವನ್ನು ಸಾಫಲ್ಯಗೊಳಿಸುವಂತಹ ದತ್ತನಿಗೆ ಸಮರ್ಪಣೆ ಆಗ್ತಾ ಇರುವಂತಹ ವಸ್ತ್ರ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು, ನಿಮ್ಮ ಮನೆಯಲ್ಲಿ ಏನು ಸಮಸ್ಯೆ ಇದೆಯೋ, ಸಾಲದ ಬಾಧೆಯ, ಚರ್ಮ ಬಾಧೆಯ, ಚರ್ಮ ರೋಗವ, ಇನ್ನೊಂದು ರೋಗವ, ಮತ್ತೊಂದು ರೋಗವಪ್ಪ, ನನಗೆ ಏನು ಮಾಡಿದ್ರೂ ಈ ಸಮಸ್ಯೆಯಿಂದ ಆಚೆ ಬರೋಕ್ಕಾಗ್ತಾ ಇಲ್ಲ, ನೀನೇ ದಿಕ್ಕು ನೀನೇ ದಾರಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಆ ಧಾನ್ಯಗಳನ್ನು ಒಂದೊಂದಾಗಿ ಮನೆಯಲ್ಲಿ ಯಾರ್ಯಾರು ಇರ್ತೀರಿ ಒಬ್ಬೊಬ್ಬರು ಒಂದೊಂದು ಧಾನ್ಯಗಳನ್ನು ಇಟ್ಟು ಆ ನಂತರ ಮನೆ ದೇವರಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು, ನೀನು ದಾರಿ ತೋರಿಸ್ತಾ ಗುರುವಿನ ಕಡೆಗೆ ಕರ್ಕೊಂಡು ಹೋಗ್ತಾ ಇದೀಯಾ, ನೀನೇ ನನಗೆ ಉದ್ಧಾರ ಮಾಡಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡು ಗಂಟನ್ನು ಕಟ್ಟಬೇಕು. ಕರ್ಪೂರವನ್ನು ಹಚ್ಚಿ ಪ್ರಾರ್ಥನೆ ಮಾಡಿಕೊಂಡು ಒಂದು ಸಲ ಮೂರು ಅಥವಾ ನಾಲ್ಕು ಗಂಟೆಗಳನ್ನು ಕಟ್ಟದ ಮೇಲೆ ತಿರ್ಗಾ ಅದನ್ನು ಬಿಚ್ಚಬಾರ್ದು. ಇಲ್ಲ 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 ಇದನ್ನು ಮರೆತು ಹೋದೆ ಅಂತ ಬಿಚ್ಚಬಾರ್ದು, ಅಥವಾ ಇನ್ನೇನೋ ಕೆಲಸ ಇದೆ ಅಂತ ಒಳಗಡೆ ಓಡಿ ಹೋಗಬಾರ್ದು. ಎಲ್ಲ ಕೆಲಸವನ್ನು ಮುಗಿಸಿ ಕರ್ಪೂರ ಹಚ್ಚಿ ಗಂಟನ್ನು ಕೈಲಿ ಹಿಡಿದ ಮೇಲೆ ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಇಡಬಾರ್ದು. ಅದನ್ನು ತಲೆ ಮೇಲೆ ಇಟ್ಕೊಂಡು ಮನೆಯಲ್ಲಿ ಯಜಮಾನ ಆಗಿರೋರು ಬಂದರೆ ಬಹಳ ಸಂತೋಷ. ಅವ್ರಿಗೇನೋ ಕೆಲಸ ಕಾರ್ಯ ಅವ್ರು ಬರೋಕ್ಕಾಗಲ್ಲ ಅಂತ ಇದ್ದಾರೆ ಅಂತಂದರೆ ಯಾರು ಬರ್ತೀರಿ ಅವರು ತಲೆ ಮೇಲೆ ಇಟ್ಕೊಂಡು ಮನೆಯಿಂದ ಆಚೆ ಬರಬೇಕು. ಏನು ತಲೆ ಮೇಲೆ ಇಟ್ಕೊಂಡು ಬರೋ ಅರ್ಥ ಏನು ಅಂತಂದರೆ, ನನ್ನ ಜೀವನವನ್ನೇ ಸಾಫಲ್ಯಗೊಳಿಸುವಂತಹ ಪರಮ ಪವಿತ್ರವಾದ ಗಂಟು ನಾನು ತರ್ತಾ ಇದ್ದೀನಿ, ಈ ಗಂಟನ್ನು ಭಗವಂತನಿಗೆ ದತ್ತಾತ್ರೇಯರಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಅಂತ ಭಾವಪೂರ್ಣವಾಗಿ ಬಂದು ಮನೆಯಿಂದ ಆಚೆ ಹೊರಟು ಸೀದಾ ದತ್ತಪೀಠಕ್ಕೆ ಬರಬೇಕು. ಬರೋವಾಗ ನೀವು ನಿಮ್ಮ ಕೈಯಲ್ಲಿ ಹಣ ಇದ್ದರೆ ನೂರೆಂಟು ನಾಣ್ಯಗಳನ್ನು ದತ್ತನಿಗೆ ಸಮರ್ಪಣೆ ಮಾಡಬಹುದು. ಹಣ ಇಲ್ಲ ಅಂತಂದರೆ ಆರು ರೂಪಾಯಿ ಆದರೂ ಸರಿ, ಇಪ್ಪತ್ತೊಂದು ರೂಪಾಯಿ ಆದರೂ ಸರಿ ಇಡಬಹುದು ದತ್ತನಿಗೆ. ಈ ರೀತಿ ಮನೆಗೆ ಮನೆಯಿಂದ ಹೊರಟು ಬರುವಾಗ ನಮ್ಮ ಕ ಕಾರ್ಪಣ್ಯಗಳು, ನಮ್ಮ ಕರ್ಮದ ಬಾಧೆಗಳು ಅಡ್ಡಿಪಡಿಸಬಹುದು. ನಾನು ಹಿಂದೆ ಕೂಡ ಹೇಳಿದ್ದೆ, ಗಾಡಿ ಪಂಚರ್ ಆಯಿತು, ಆಟೋ ಸಿಕ್ಕಲಿಲ್ಲ, ಸುಸ್ತಾಯಿತು, ಇವೆಲ್ಲ ಎಫೆಕ್ಟ್ಗಳಿರುತ್ತೆ. ಏನಿದ್ರೂ ತಲೆ ಕೆಡಿಸ್ಕೊಳ್ದಿರ ದತ್ತ ದತ್ತ ಅಂತ ಹೇಳಿಕೊಂಡು ದತ್ತನ ನಾಮಸ್ಮರಣೆ ಮಾಡಿಕೊಂಡು ನೀವು ದತ್ತಪೀಠಕ್ಕೆ ಬಂದರೆ ಅಲ್ಲಿ ಶಿವರಾತ್ರಿಯಲ್ಲಿ ನಾನು ಹೇಳಿದ ಹಾಗೆ ಯಾಮ ಯಾಮಕ್ಕೆ ಪೂಜೆ ನಡೀತಾ ಇರುತ್ತೆ. ಪೂಜೆ ನಡೆಯುವಂತಹ ಸಂದರ್ಭದಲ್ಲಿ ಯಾರು ಬರ್ತೀರಿ ಅವರೆಲ್ಲರೂ ಕೂಡ ಅಭಿಷೇಕವನ್ನು ಸ್ಫಟಿಕಲಿಂಗಕ್ಕೆ ಮತ್ತು ದತ್ತಾತ್ರೇಯರ ಉತ್ಸವ ಮೂರ್ತಿಗೆ ಅಭಿಷೇಕವನ್ನು ಮಾಡುವಂತಹ ವ್ಯವಸ್ಥೆ ಕೂಡ ನಾವಲ್ಲಿ ಮಾಡಿರ್ತೀವಿ. ನಿಮಗೆ ಸಾಧ್ಯ ಆದರೆ ಅಭಿಷೇಕ ಮಾಡೋದಕ್ಕೆ ಹಾಲನ್ನು ತೊಗೊಂಡು ಬರಬಹುದು, ಜೊತೆಗೆ ಸ್ವಲ್ಪ ಭತ್ತ ಮತ್ತು ಬಿಳಿ ಸಾಸಿವೆಯನ್ನು ತೊಗೊಂಡು ಬರಬಹುದು. ನಿಮ್ಮ ಶಕ್ತಿ ಅಲ್ಲಿ ವ್ಯವಸ್ಥೆ ಇರುತ್ತೆ. ಅಲ್ಲಿ ಬಂದು ಅಭಿಷೇಕವನ್ನು ಮಾಡಿ ಸಂಕಲ್ಪವನ್ನು ಮಾಡಿಕೊಂಡು ಈ ಏನು ಭಿಕ್ಷೆ ಇದೆ, ನನ್ನ ಜೀವನದಲ್ಲಿ ನನ್ನ ಪೂರ್ವಜನ್ಮ, ನನ್ನ ಪೂರ್ವಜರು, ನನ್ನ ತಂದೆ ತಾತ ಮುತ್ತಾತಂದರ ಪೂರ್ವಜನ್ಮ, ಅವರ ಒಂದು ಜನ್ಮದಲ್ಲಿ ಆಗಿರುವಂತಹ ಬಾಧೆಗಳು ಏನೇನಾಗಿದೆಯೋ ನಮಗೆ ಗೊತ್ತಿಲ್ಲ, ಏನೇನು ಲೋಪ ದೋಷಗಳಾಗಿದೆಯೋ ಗೊತ್ತಿಲ್ಲ, ಆ ಎಲ್ಲ ದೋಷವನ್ನು ಕೂಡ ನಿನ್ನ ಪಾದಕ್ಕೆ ಸಮರ್ಪಣೆ ಮಾಡಿ ಇವತ್ತಿನಿಂದ ದೋಷ ಮುಕ್ತನಾಗಿ ನನ್ನನ್ನು ಮಾಡುವಂಥ ಪ್ರಾರ್ಥನೆ ಮಾಡಿಕೊಂಡು ಆ ಭಿಕ್ಷೆಯನ್ನು ಸಮರ್ಪಣೆ ಮಾಡಿ ತೀರ್ಥ ಸ್ನಾನವನ್ನು ಮಾಡಿಸ್ಕೊಳ್ಬೇಕು. ತೀರ್ಥ ಸ್ನಾನ ಮಾಡಿಸ್ಕೊಳ್ಳೋದು ಯಾಕೆ? ಎಲ್ಲ ರೋಗಕ್ಕೂ ಒಂದೇ ಔಷಧ ದತ್ತನ ಅಂಗಾರ ಅಂತ. ಅಕಾಲ ಮೃತ್ಯುಹರಣಂ ಸರ್ವ ವ್ಯಾಧಿ ನಿವಾರಣಂ ಸಮಸ್ತ ದುರಿತೋಪಶಮನಂ ಸದ್ಗುರು ದತ್ತ ಪಾದೋದಕಂ ಪಾವನಂ ಶುಭಂ ಅಂತ. ಸರ್ವವ್ಯಾಧಿ, ಅದೇನು ವ್ಯಾಧಿ ನಾನ ಇರಲಿ, ಕಿಡ್ನಿನ, ಕ್ಯಾನ್ಸರ್ರ, ಚರ್ಮ ರೋಗನ, ತಲೆಯಲ್ಲಿ ಕೂದಲು ಉದುರೋಗ್ತಾ ಇದೆಯಾ, ಮಾತು ಬರ್ತಾ ಇಲ್ವಾ, ಕಣ್ಣು ಕಾಣಿಸ್ತಾ ಇಲ್ವಾ, ಏನೇನು ಬೇಕಾದರೂ ಇದ್ದುಕೊಳ್ಳಿ. ನಮ್ಮ ನಂಬಿಕೆ ಬಹಳ ಮುಖ್ಯ. ದತ್ತಾತ್ರೇಯರ ಬಳಿ ಬಂದು ಕ್ಯಾನ್ಸರ್ ವಾಸಿ ಮಾಡ್ಕೊಂಡಿರೋರು ಎಷ್ಟೋ ಜನ, ಒಬ್ರಿಬ್ರು ಅಂತಲ್ಲ. ಕ್ಯಾನ್ಸರ್ ಇದೆ, ನಾನು ಮಾತ್ರೆ ತಗೊಳ್ಳಲ್ಲ, ದತ್ತಾತ್ರೇಯರಿಗೆ ಮಾಡಿಬಿಡ್ತೀನಿ. ಅಲ್ಲ, ಮಾತ್ರೆ ತಗೊಳ್ಳೋದು ನಮ್ಮ ಪ್ರಯತ್ನ, ಏಳನೆಯದು ದತ್ತಾತ್ರೇಯರ ಅನುಗ್ರಹ. ಷಡ್ಭಿಹಿ ಮನುಷ್ಯ ಪ್ರಯತ್ನಾಣ ಸಪ್ತಮಂ ದೈವಚಿಂತನಂ ಅಂತ. ಈ ರೀತಿ ದತ್ತನಿಗೆ ಭಿಕ್ಷೆಯನ್ನು ಸಮರ್ಪಣೆ ಮಾಡಿ ಶಿವರಾತ್ರಿಯಲ್ಲಿ ನಡೆಯುವಂತಹ ಶತರುದ್ರಾಭಿಷೇಕದ ತೀರ್ಥಸ್ನಾನ ಬಹಳ ವಿಶೇಷವಾದ್ದು. ತೀರ್ಥಸ್ನಾನದ ಮಹತ್ವ ಏನು ಅನ್ನೋದನ್ನು ಕೂಡ ನಾಳೆ ತಿಳಿಸ್ಕೊಡ್ತೀನಿ. ಇಂತಹ ತೀರ್ಥಸ್ನಾನ ಮಾಡಿಕೊಂಡು ದತ್ತನ ಪ್ರಸಾದವನ್ನು ಅಲ್ಲಿ ಸ್ವೀಕಾರ ಮಾಡಿ ನಿಮಗೆ ಅನುಕೂಲ ಇದ್ದರೆ ಸಂಪೂರ್ಣ ರಾತ್ರಿಯಲ್ಲಿ ಕಳೀರಿ ಶಿವರಾತ್ರಿಯ ದಿನ. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ಹಲೋ ಸ್ವಾಮಿ, ನಾ ಒಂದು ಇದು ಕೇಳಬೇಕು ಸ್ವಾಮಿ.
ಹೇಳಿಮ್ಮ,
ನಮ್ಮ ಹುಡ್ಗಂದು ಒಂದು ಇದಕ್ಕೆ ಜಾತಕ ಕೇಳಬೇಕು.
ಎಲ್ಲಿಂದ ಮಾತಾಡ್ತಾ ಇರೋದಮ್ಮ ನೀವು?
ನಾವು ಚೇಳೂರಿಂದ, ತುಮಕೂರು ಡಿಸ್ಟಿಕ್ ಚೇಳೂರಿಂದ ಸ್ವಾಮಿ.
ಬನ್ನಿ ತಾಯಿ, ದತ್ತಪೀಠದಲ್ಲಿ ಬನ್ನಿ, ಅಲ್ಲಿ ಬಂದು ಸಂಪೂರ್ಣವಾಗಿ ಮಾತಾಡಿ ತಾಯಿ.
ಹ್ಞೂ
ಜಾತಕ ಕೇಳೋದಕ್ಕೆ ಇದು ಜ್ಯೋತಿಷ್ಯ ಕಾರ್ಯಕ್ರಮ ಅಲ್ಲ. ನಿಮ್ಮ ಸಮಸ್ಯೆ ಏನಿದೆ ಹೇಳಿ, ಅದಕ್ಕೆ ಪರಿಹಾರವನ್ನು ದತ್ತನ ಒಂದು ಪ್ರಾರ್ಥನೆ ಮಾಡಿ ತಿಳಿಸ್ಕೊಡ್ತೀನಿ.
ಹ್ಞೂ ಹ್ಞೂ ಸ್ವಾಮಿ.
ನಿಮಗೆ ಅನುಕೂಲ ಆದಾಗ ದತ್ತಪೀಠಕ್ಕೆ ಬನ್ನಿ ತಾಯಿ, ಅಲ್ಲಿ ಮಾತಾಡೋಣ.
ಹ್ಞೂ
ಒಳ್ಳೆಯದಾಗಲಿ.
ಹ್ಞೂ ಹ್ಞೂ ಸರಿ ಆಯ್ತು.
ಮತ್ತೊಂದು ಕರೆ ನೋಡೋಣ. ಹಲೋ,
ಹಲೋ.
ಹೇಳಿ.
ನಮಸ್ತೆ ಗುರುಜಿ.
ಹಲೋ,
ಹಲೋ
ಕೇಳಿಸ್ತಾ ಇಲ್ಲ ಸರಿಯಾಗಿ. ಹಲೋ, ಹೇಳಮ್ಮ,
ಹಲೋ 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 ನಮಸ್ತೆ ಗುರುಜಿ.
ಹೇಳಿ ತಾಯಿ. ನಮಸ್ತೆ, ಹೇಳಮ್ಮ.
ನಮ್ಮ ತಂಗಿ ಬಗ್ಗೆ ಬೇಕೈತಿ ಗುರುಜಿ.
ಹೇಳಮ್ಮ, ಎಲ್ಲಿಂದ ಮಾತಾಡ್ತಾ ಇರೋದು?
ನಾವು ಭದ್ರಾವತಿಯಿಂದ ಗುರುಜಿ.
ಹೇಳಮ್ಮ, ಏನು ಕೇಳಬೇಕಾಗಿತ್ತಮ್ಮ?
ಗುರುಜಿ, ನಮ್ಮ ತಂಗಿ ಸಾವಿತ್ರಿ ಅಂತ ಹೆಸರು.
ಹಾಂ,
ಗಂಡ ಕುಡಿತಾರೆ, ಮನೆಗಳಿಗೇನು ತಂದಾಕಲ್ಲ, ತುಂಬಾ ಕೆ ಸಮಸ್ಯೆ ಗುರುಜಿ ಅವರಿಗೆ. ಮಕ್ಕಳಿದ್ದಾರೆ, ಹೆಣ್ಮಕ್ಳು.
ಹ್ಞೂ, ತಾಯಿಗೆ ಪ್ರಾರ್ಥನೆ ಮಾಡಿಕೊಂಡು.
ಗುರುಜಿ ಭದ್ರಾವತಿಯಿಂದ, ನಮ್ಮ ತಂಗಿ ಇರೋದು ಆಂಧ್ರ.
ಹಾಂ ಹಾಂ, ಆಂಧ್ರದಲ್ಲಿರೋದು ತಂಗಿ?
ಹ್ಞೂ ಗುರುಜಿ, ಪ್ರಕಾಶಂ ಡಿಸ್ಟಿಕ್ ಅಂತ.
ಯಾವಾಗಾದರೂ ಬರ್ತಾರಾ ಬೆಂಗಳೂರು ಕಡೆಗೆ ಬರ್ಬೋದು ಅವರು?
ಅವರು ಬರೋಕ್ಕಾಗಲ್ಲ ಗುರುಜಿ, ಈ ಕಡೆ ಗೊತ್ತಾಗೋದೇ ಇಲ್ಲ ಅವರಿಗೆ.
ದತ್ತಾತ್ರೇಯರಿಗೆ ಪ್ರಾರ್ಥನೆ ಮಾಡಿಕೊಂಡು ಆರು ರೂಪಾಯಿ ಇಡಕ್ಕೆ ಹೇಳಿ ಮನೆಯಲ್ಲೇ.
ಆರು ರೂಪಾಯಿನಾ ಗುರುಜಿ?
ಆರು ರೂಪಾಯಿ ಇಡಕ್ಕೆ ಹೇಳಿ. ಮತ್ತು ಅವ್ರ ಕುಲದೇವತೆ ಇವತ್ತೇ ಇಡಕ್ಕೆ ಹೇಳಿ.
ಯಾವ ಎಲ್ಲಿಡಬೇಕು, ಯಾವ ವಾರ ಇಡಬೇಕು?
ಅವ್ನು ದತ್ತಾತ್ರೇಯರು ಎಲ್ಲ ವಾರದಲ್ಲೂ ದತ್ತಾತ್ರೇಯರಿಗೆ ಒಳ್ಳೆಯದೇ.
ಹಾಂ, ಬಟ್ಟೆಲಿ ಕಟ್ಟಬೇಕಾ ಗುರುಜಿ?
ಅರ್ಶಿಣದ ಬಟ್ಟೆಯಲ್ಲಿ ಕಟ್ಟಿಡಕ್ಕೆ ಹೇಳಿ. ದತ್ ಅರ್ಶಿಣದ ಬಟ್ಟೆ, ಬಿಳಿ ಬಟ್ಟೆನ ಅರ್ಶಿಣ ನೀರಲ್ಲಿ ನೆನೆಸಿ ಕಟ್ಟಿಡಕ್ಕೆ ಹೇಳಿ.
ಬಟ್ಟೆ ಇಲ್ಲ. ಹಾಂ, ಇಟ್ಬಿಟ್ಟು
ಮತ್ತು ಒಂಬತ್ತು ರೂಪಾಯಿಗಳನ್ನು ತಾಯಿಗೆ ಪ್ರಾರ್ಥನೆ ಮಾಡಿಕೊಂಡು ಅವ್ರ ಕುಲದೇವತೆಗೆ ಒಂಬತ್ತು ರೂಪಾಯಿನ ಇಡಕ್ಕೆ ಹೇಳಿ.
ಹಾಂ ಹಾಂ
ಮಾಡಿ ಪ್ರತಿನಿತ್ಯ ಲಲಿತಾ ಸಹಸ್ರನಾಮ ಕೇಳ್ತಾ ಇರಲಿ ಮನೆಯಲ್ಲಿ.
ಅವ್ರ ಮನೆ ದೇವ್ರಿಗೆ
ನಾನು ಇಲ್ಲಿ ಪ್ರಾರ್ಥನೆ ಮ
ಒಂಬತ್ತು ರೂಪಾಯಿ ಏನು ಮಾಡ್ಬೇಕು ಗುರುಜಿ? ಒಂಬತ್ತು ರೂಪಾಯಿ ಅಂದಲ್ಲ.
ಹಾಂ ಮನೆಯಲ್ಲೇ ಅರ್ಶಿಣದ ಬಟ್ಟೆಯಲ್ಲಿ ಆರು ರೂಪಾಯಿ ಒಂದು, ಒಂಬತ್ತು ರೂಪಾಯಿ ಒಂದು ಕಟ್ಟಿಡಕ್ಕೆ ಹೇಳಿ ಮನೆಯಲ್ಲಿ ದೇವ್ರ ಹತ್ರ.
ಹಾಂ ಗುರುಜಿ.
ಕಟ್ಟಿಟ್ಬಿಟ್ಟು ಲಲಿತಾ ಸಹಸ್ರನಾಮ ಕೇಳಕ್ಕೆ ಹೇಳಿ ದಿನಾಗಲೂ, ಆಯಿತಾ? ನಾನು ಇಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಆದಷ್ಟು ಬೇಗ ಆ ಮನುಷ್ಯನಿಗೆ ಒಳ್ಳೆ ಬುದ್ಧಿ ಬರೋ ಹಾಗೆ ಪ್ರಾರ್ಥನೆ ಮಾಡೋಣ. ದತ್ತ ಅನುಗ್ರಹ ಮಾಡ್ತಾನಮ್ಮ. ಒಳ್ಳೆಯದಾಗಲಿ.
ಈ ತೀರ್ಥ ಸ್ನಾನದ ಒಂದು ಮಹಿಮೆ ಅಗಾಧವಾಗಿರುವಂಥದ್ದು. ಸರ್ವವ್ಯಾಧಿ ನಿವಾರಣೆ ಅನ್ನೋದರಲ್ಲಿ ಸಂದೇಹವೇ ಇಲ್ಲ. ಪ್ರತಿಯೊಬ್ಬರೂ ಕೂಡ ಈ ಅದರಲ್ಲಿ ಶತರುದ್ರಾಭಿಷೇಕ ದತ್ತಾತ್ರೇಯರಿಗೆ ರುದ್ರಾಧ್ಯಾಯ ಪಾರಾಯಣ ಅಂತಂದರೆ ಬಹಳ ಇಷ್ಟ. ಯಾಕಂದರೆ ಶಿವಾಯ ವಿಷ್ಣುರೂಪಾಯ ಶಿವರೂಪಾಯ ವಿಷ್ಣುವೇ ಅಂತ ವಿಷ್ಣುವಿನ ಅಂಶವೇ ದತ್ತನಾದರೂ ಕೂಡ ದತ್ತನಲ್ಲಿ ಶಿವನ ಅಂಶವೂ ಬ್ರಹ್ಮನ ಅಂಶವೂ ಸೇರಿದೆ. ಜೊತೆಗೆ ಈ ರುದ್ರಾಭಿಷೇಕವನ್ನು ಮಾಡಿದಾಗ ಮೃತ್ಯುಂಜಯ ಹೋಮ ಅಂತ ಹೇಳ್ತೀವಿ ಜನರಲ್ಲಾಗಿ. ಮೃತ್ಯುಂಜಯ ಹೋಮದಲ್ಲಿ ಬರುವಂತಹದ್ದು ಮಂತ್ರ ತ್ರಿಯಂಬಕೈಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್ ಅಂತ. ಅಂದರೆ ಸೌತೆಕಾಯಿ ಬಳ್ಳಿ ಯಾವ ರೀತಿ ಸುತ್ಕೊಂಡಿದೆಯೋ ಆ ರೀತಿ ಜನನ ಮರಣ ಅನ್ನೋದು ಸುತ್ತಾಕೊಂಬಿಟ್ಟಿದೆ ನನ್ನನ್ನು, ಆ ಬಳ್ಳಿಯಲ್ಲಿ ಸಿಕ್ಕಾಕೊಂಬಿಟ್ಟಿದ್ದೀನಿ. ತ್ರಿಯಂಬಕೈಯಜಾಮಹೇ, ಯಾರು ಮೂರು ಕಣ್ಣುಳ್ಳವನನ್ನು ನಾನು ಪೂ ಪ್ರಾರ್ಥನೆ ಮಾಡ್ಕೊಳ್ತೀನೋ ಅವನು ನನ್ನ ದೇಹವನ್ನು ಪುಷ್ಟಿಗೊಳಿಸಲಿ. ಈ ರೀತಿ ಸಿಕ್ಕಾಕೊಂಡಿರುವಂತಹ ಜನನ ಮರಣದ ಬೇರನ್ನು ಕಿತ್ತೊಗೆದು ನನಗೆ ಅಮೃತತ್ವವನ್ನು ದಯಪಾಲಿಸಲಿ ಅನ್ನೋದೇ ಮೃತ್ಯುಂಜಯ ಮಹಾಮಂತ್ರ. ಇದು ಬರೋದೆಲ್ಲಿ ಅಂತಂದರೆ ರುದ್ರಾಧ್ಯಾಯದಲ್ಲಿ. ಅಂತಹ ರುದ್ರನಿಗೆ ಅಭಿಷೇಕವನ್ನು ರುದ್ರ ಪಾರಾಯಣದ ಮುಖಾಂತರವಾಗಿ ಮಾಡೋದ್ರಿಂದ ನಮ್ಮ ದೇಹದಲ್ಲಿರುವಂತಹ ಎಲ್ಲ ದೀರ್ಘಕಾಲಿಕವಾದ ರೋಗಗಳಾಗಲಿ, ಚರ್ಮ ವ್ಯಾಧಿಗಳಾಗಲಿ, ಅಥವಾ ಇನ್ನು ಅನೇಕ ಬಾಧೆಗಳು, ಮಕ್ಕಳಿಗೆ ವಿದ್ಯಾಭ್ಯಾಸ ಇಲ್ಲ, ಮಕ್ಕಳು ವಿಪರೀತವಾಗಿ ಹಠ ಮಾಡ್ತಾ ಇದ್ದಾರೆ, ನಾಲಿಗೆ ಸರಿಯಾಗಿ ತಿರುಗೋದಿಲ್ಲ, ರಕಾರಕ್ಕೆ ಲಕಾರ ಹೇಳ್ತಾರೆ, ಲಕಾರಕ್ಕೆ ರಕಾರ ಹೇಳ್ತಾ ಇರ್ತಾರೆ, ಇಂಥವ್ರು ಸಾಕಷ್ಟು ಜನವನ್ನು ನೋಡ್ತಾ ಇರ್ತಾರೆ. ಇನ್ನು ಈಗಂತೂ ಅನೇಕ ವಿಧವಾದ ಬಾಧೆಗಳು, ಕಿಡ್ನಿ ಸಮಸ್ಯೆ ಅಂತಾರೆ, ಹಾರ್ಟ್ ಸಮಸ್ಯೆ ಅಂತಾರೆ, ನಮಗೇನು ಗೊತ್ತಾಗ್ತಾನೆ ಇಲ್ಲ. ನಿನ್ನೆ ಯಾರೋ ರಾತ್ರಿ ಹತ್ತು ಗಂಟೆಯಲ್ಲಿ ಫೋನ್ ಮಾಡಿದರು, ಸ್ವಾಮಿ ನನಗೆ ಎದ್ದರೆ ಕೂತ್ಕೊಳ್ಳೋಕ್ಕಾಗಲ್ಲ, ಕೂತ್ರೆ ಹೇಳೋಕ್ಕಾಗಲ್ಲ, ಬರೀ ನಿಶಕ್ತಿ, ಯಾವ ಡಾಕ್ಟ್ರ್ ಹತ್ರ ತೋರಿಸಿದ್ರು ಏನೂ ಕಾಯಿಲೆ ಇಲ್ಲ, ಮೈಯಲ್ಲೆಲ್ಲ ಗುಳ್ಳೆಗಳಾಗ್ತಾ ಇದೆ, ಏನು ಮಾಡಬೇಕು ಸ್ವಾಮಿ? ಸ್ನಾನ ಮಾಡು ತಾಯಿ ಅಂದರೆ ನನಗೆ ಎದ್ದು ಹೋಗಿ ನಿಂತ್ಕೊಳ್ಳೋಕ್ಕೆ ಶಕ್ತಿ ಇಲ್ಲ ಸ್ವಾಮಿ, ಎಲ್ಲಿಂದ ಸ್ನಾನ ಮಾಡಲಿ? ಈ ರೀತಿಯಾದ ಬಾಧೆಗಳೇನಿರುತ್ತೆ ಇದು ಪೂರ್ವಾರ್ಜಿತವಾದ ಕರ್ಮದ ಬಾಧೆಗಳು. ಇಂತಹ ಬಾಧೆಗಳನ್ನು ದತ್ತಾತ್ರೇಯರು ಮೂರು ಸಲ ತೀರ್ಥ ಸ್ನಾನ ಮಾಡ್ಕೊಳ್ಳೋದ್ರಲ್ಲಿ ಪರಿಹಾರ ಮಾಡಿದ್ದಾರೆ. ಅನ್ಯ ಧರ್ಮೀಯರು ಅಂತ ನಾವು ಹೇಳ್ತೀವಿ, ಅನ್ಯ ಧರ್ಮೀಯರು ಕೂಡ ಅಲ್ಲಿ ಬಂದು ಪರಿಹಾರ ಮಾಡ್ಕೊಂಡು ಹೋಗಿರುವಂತಹ ಅನೇಕ ನಿದರ್ಶನಗಳು, ಉದಾಹರಣೆಗಳಿದೆ. ಈಗ ಮೊನ್ನೆ ಕೂಡ ಯಾರೋ ಬಂದಿದ್ದರು, ನನಗೆ ಈ ರೀತಿ ಬಾಧೆ ಇದೆ, ಏನು ಮಾಡಬೇಕು ಅಂತ, ಬಂದು ತೀರ್ಥ ಸ್ನಾನ ಮಾಡಿಸ್ಕೊಳ್ಳಿ, ಅನುಕೂಲ ಆಗತ್ತೆ ಅಂತ ಹೇಳಿ ಕಳಿಸ್ದೆ. ಈ ರೀತಿ ಪರಮ ಪವಿತ್ರವಾದ ಶಿವರಾತ್ರಿ ಮಹೋತ್ಸವ ಹತ್ತು ಯಾಮಗಳಲ್ಲಿ. ನನಗೆ ಬೆಳಗ್ಗೆ ಪೂಜೆ ಇರುತ್ತೆ, ಬೆಳಗ್ಗೆ ನಾನು ಊರಿಂದ ಬರೋ ಹೊತ್ತಿಗೆ ಮುಗಿದೋಗ್ಬಿಡುತ್ತಾ? ಖಂಡಿತವಾಗ್ಲೂ ಇಲ್ಲ. ಶುಕ್ರವಾರ ಬೆಳಗ್ಗೆ ಪ್ರಾರಂಭ ಆಗುವಂತಹ ತೀರ್ಥ ಸ್ನಾನ ಶನಿವಾರ ಮಧ್ಯಾಹ್ನ ಹನ್ನೊಂದುವರೆ ಹನ್ನೆರಡು ಗಂಟೆ ರುದ್ರಹೋಮ ಮುಗಿದು ಮಹಾಮಂಗಳಾರತಿ ಆದ ನಂತರವೂ ಕೂಡ ಇರುತ್ತೆ.
ಹತ್ತು ಯಾಮಗಳಲ್ಲಿ ನಿಮಗೆ ಯಾವಾಗ ಅನುಕೂಲ ಆಗುತ್ತೋ ಆವಾಗ ಬಂದು ಇಡೀ ರಾತ್ರಿ ಇರುತ್ತೆ. ರಾತ್ರಿ ಹನ್ನೆರಡು ಗಂಟೆಗೂ ಕೂಡ ಒಂದು ಮಂಗಳಾರತಿ ಆಗುತ್ತೆ. ಅಂತಹ ಸಂದರ್ಭದಲ್ಲಿ ಕೂಡ ನೀವು ಬಂದು ತೀರ್ಥ ಸ್ನಾನವನ್ನು ಮಾಡಿಸ್ಕೊಳ್ಬಹುದು. ತೀರ್ಥ ಸ್ನಾನ ಮಾಡಿಸ್ಕೊಳ್ಬೇಕಾದ್ರೆ ನಿಯಮ ಏನು ಅಂತಂದರೆ, ನೀವು ಬರೋವಾಗ ದತ್ತನಿಗೆ ಭಿಕ್ಷೆಯನ್ನು ತಂದು ನಿಮ್ಮ ಕರ್ಮ ಬಾಧೆಗಳೆಲ್ಲ ನಿವಾರಣೆ ಆಯಿತು ಅಂತ ಹೇಳಿ ತೀರ್ಥ ಸ್ನಾನ ಮಾಡಿಸ್ಕೊಂಡಾಗ ಪರಮ ಪವಿತ್ರವಾದ ತೀರ್ಥ ಸ್ನಾನದ ಮಹಿಮೆಯಿಂದ ನಿಮ್ಮ ಎಲ್ಲ ರೀತಿಯಾದ ಬಾಧೆಗಳು ನಿವಾರಣೆ ಆಗೋದ್ರಲ್ಲಿ ಸಂದೇಹವೇ ಇಲ್ಲ. ಇದಕ್ಕಾಗಿ ಶಿವರಾತ್ರಿಯ ದಿನದಲ್ಲಿ ತೀರ್ಥ ಸ್ನಾನಕ್ಕಾಗಿ ಎಷ್ಟೋ ಮಂದಿ ಕಾಯ್ತಾ ಇರ್ತಾರೆ. ಬಂದು ತೀರ್ಥ ಸ್ನಾನ ಮಾಡಿಸ್ಕೊಂಡು ಒಂದು ವರ್ಷಗಳ ಕಾಲ ಎಲ್ಲ ಸಮಸ್ಯೆಗಳಿಂದ ದೂರ ಆಗಿ ಮತ್ತೆ ಮುಂದಿನ ವರ್ಷ ಬಂದು ಒಪ್ಕೊಂಡು ಹೋಗ್ತಾರೆ. ನನಗೆ ಹೋದ ವರ್ಷ ಇದು ಕೇಳ್ಕೊಂಡಿದ್ದೆ, ಮದುವೆ ಆಗಿರಲಿಲ್ಲ, ಈ ವರ್ಷ ಮದುವೆ ಆಯಿತು, ಮಕ್ಕಳಾಗಿರಲಿಲ್ಲ, ಈ ವರ್ಷ ಮಕ್ಕಳಾಯಿತು ಅಂತ ಹೇಳಿಕೊಂಡು ಬರ್ತಾರೆ. ಅಂತಹ ಒಂದು ಪರ ಪವಿತ್ರವಾದ ಶಿವರಾತ್ರಿ ಮಹೋತ್ಸವದ ಆಚರಣೆಗೆ ಎಲ್ಲ ಭಕ್ತ ಮಹನೀಯರು ಕೂಡ ಬಂದು ಭಾಗವಹಿಸಿ ಶಿವನ ಸ್ವರೂಪಿಯಾಗಿರ್ತಕ್ಕಂತಹ ದತ್ತನ ಕೃಪೆಯಲ್ಲಿ ಮಿಂದು ಧನ್ಯರಾಗಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.